Hi hello friends, welcome to my channel. Seetharama ಧಾರಾವಾಹಿಯ ಶುಕ್ರವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಸಿಹಿ ಬಂದ್ಬಿಟ್ಟು ತಾತಾಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ತಾತ ಅಂತ ಹೇಳ್ತಾಳೆ. ಅದಕ್ಕೆ ತಾತ thank you ಬಂಗಾರಿ ಅಂತ ಹೇಳ್ತಾರೆ. ಮತ್ತು ಸಿಹಿ ಅಜ್ಜಿ ಹತ್ರ ಬಂದು ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಜ್ಜಿ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಕೂಡ thank you ಬಂಗಾರಿ ಅಂತ ಹೇಳ್ತಾರೆ. ನಂತರ ಸಿಹಿ ಅಜ್ಜಿ ಇವತ್ತು ನೀವು ಏನೂ ಮಾಡೋ ಹಾಗಿಲ್ಲ, ಎಲ್ಲ ಸೀತಮ್ಮನೇ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ ಸಿಹಿ ಹೇಳಿದ್ರೆ, ನಮ್ಮ ಸೀತಾಗೆ ಸಿಗೋದೇ ಒಂದು ಭಾನುವಾರ, ಅವತ್ತು ಕೂಡ ರೆಸ್ಟ್ ಮಾಡದೆ ಈ ಥರ ಎಲ್ಲ ಮಾಡ್ತಾ ಇದ್ದಾಳೆ ಅಂದರೆ ಅದೆಲ್ಲ ಏನೂ ಹೇಳೋ ಹಂಗಿಲ್ಲ ಅಜ್ಜಿ, ನೀವಿವತ್ತು ನಮ್ಮ ಮನೆಗೆ ಊಟಕ್ಕೆ ಬರಬೇಕು, ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಸೀತಮ್ಮ ಇಷ್ಟೆಲ್ಲ ರೆಡಿ ಮಾಡ್ತಾ ಇದ್ದಾಳೆ ಅಂತ ಸಿಹಿ ಹೇಳಿದ್ರೆ, ಆಯಿತು ಬಂಗಾರಿ ಅಂತ ಅಜ್ಜಿ ಅಂತಾರೆ. ನಾವು ಕೂಡ ಅಲ್ಲಿಗೆ ಬರ್ತೀವಿ, ಸೀತಾಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ನಂತರ ಸಿಹಿ ಅಲ್ಲಿಂದ ಹೋದ್ಮೇಲೆ ತಾತ ಶಾಂತ, ಇನ್ಮೇಲಾದರೂ ನಮ್ಮ ಈ ವೆಡ್ಡಿಂಗ್ ಆ್ಯನಿವರ್ಸರಿ ನೆಪದಲ್ಲಾದರೂ ಸೀತಾಗೆ ಆದಂತಹ ನೋವು ದುಃಖವನ್ನು ಮರೆಯುವಂಥ ಸಂದರ್ಭ ಬಂದರೆ ಸಾಕು ಅಂತ ಹೇಳ್ತಾರೆ. ನಂತರ ಭಾರ್ಗವಿ ಈ ಕಡೆ ನಿಮಗೆ ಬೇಕಾಗಿರೋದು ಎಲ್ಲ ಕಳಿಸಿದ್ದೇನೆ, ನಿಮಗೆ ಬೇಕಾದಷ್ಟು ಹಣನೂ ಕಳಿಸಿದ್ದೀನಿ, ನಾನು ಹೇಳ್ದಷ್ಟು ಮಾಡಿ ಅಂತ ಹೇಳ್ತಾ ಯಾರಿಗೋ ಫೋನ್ ಮಾಡಿ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ವಿಶ್ವ ವಿಶ್ವ ಬಂದ್ಬಿಟ್ಟು ಭಾರ್ಗು ಏನು ದೊಡ್ಡ ಪ್ಲ್ಯಾನ್ ಮಾಡಿರೋ ಥರ ಕಾಣ್ತಾ ಇದೆ, what is the catch ಅಂತ ವಿಶ್ವ ಕೇಳ್ತಾರೆ. ಆಗ ಭಾರ್ಗವಿ ಸೆಲೆಬ್ರೇಷನ್ ಅಂತ ಹೇಳ್ತಾಳೆ. ವಿಶ್ವ ವಾವ್ ಸೆಲೆಬ್ರೇಷನಾ, ಸೆಲೆಬ್ರೇಷನ್ ಅಂದರೆ ನಾನು ಯಾವಾಗಲೂ ರೆಡಿ ಅಂತ ವಿಶ್ವ ಹೇಳ್ತಾನೆ. ಸೆಲೆಬ್ರೇಷನ್ ಯಾರಿಗೋಸ್ಕರ ಅಂತ ಕೇಳಬಹುದಾ ಭಾರ್ಗವಿ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ರಾಮಲ್ಲಿ ಹೋಗ್ತಾ ಇರ್ತಾನೆ. ಆಗ ಭಾರ್ಗವಿ ಅಪ್ಪು ಇವತ್ತು ಆಫೀಸ್ಗೆ ಹೊರಟ ಅಂತ ಕೇಳ್ತಾಳೆ. ಅದಕ್ಕೆ ರಾಮ್ ಇಲ್ಲ ಚಿಕ್ಕಿ, ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತಾನೆ. ಇನ್ನು ಅದೇ ಸಮಯಕ್ಕೆ ಅಲ್ಲಿಗೆ ಸತ್ಯ ಕೂಡ ಬರ್ತಾನೆ. ಆಗ ಭಾರ್ಗವಿ ಅಪ್ಪು ನೀನು ಅವಾರ್ಡ್ ತೊಗೊಂಡಿರೋದಕ್ಕೆ ಮನೆಯಲ್ಲಿ ಒಂದು ಚಿಕ್ಕ ಫಂಕ್ಷನ್ ಇಟ್ಕೊಂಡಿದ್ದೀನಿ, ನೀನು ಎಲ್ಲಿಗೂ ಹೋಗೋ ಹಾಗಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಆಗ ರಾಮ್ ಅವರು ಇಲ್ಲ ಚಿಕ್ಕಿ, ನನಗೊಂದು ಸಣ್ಣ ಕೆಲಸ ಇದೆ, ನನ್ನ ಫ್ರೆಂಡ್ನ ಮೀಟ್ ಮಾಡಿಕೊಂಡು ಬೇಗ ಬರ್ತೀನಿ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಸೀತಾ ಅಪ್ಪ ಅಮ್ಮನಿಗೋಸ್ಕರ ವೆಡ್ಡಿಂಗ್ ಸೆಲೆಬ್ರೇಷನ್ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಅದಕ್ಕೆ ಬೇಕಾಗಿರುವಂತಹ ಗ್ರೋಸರೀಸ್ನ ತಗೊಂಡು ಬರೋದಕ್ಕೆ ಹೊರಗಡೆ ಬಂದಿರ್ತಾಳೆ. ಆಗ ಸೀತಾ ಅಲ್ಲೇ ಪಾಸ್ ಆಗ್ತಾ ಇರುವಾಗ ಟಿ ವಿ ಹ್ಯಾಡಲ್ಲಿ ದೇಸಾಯಿ ಗ್ರೂಪ್ ಆಫ್ ಕಂಪನಿಗೆ ಹೊಸ ವರ್ಷದಲ್ಲಿ ಹೊಸ ಗರಿಮೆ ಸಿಕ್ಕಿದೆ, ದೇಸಾಯಿ ವಂಶದ ಕುಡಿ ಸೂರ್ಯಪ್ರಕಾಶ್ ದೇಸಾಯಿ ಅವರ ಉತ್ತರಾಧಿಕಾರಿ ಶ್ರೀರಾಮ್ ದೇಸಾಯಿ ಅವರಿಗೆ ಪ್ರತಿಷ್ಠಿತ South Indian Business Youth Icon ಸಿಕ್ಕಿ ಅವಾರ್ಡ್ ಸಿಕ್ಕಿದೆ ಅಂತ ಹೇಳ್ತಾರೆ. ಅಲ್ಲಿ ರಾಮ್ ಸ್ಪೀಚ್ ಕೂಡ ಕೊಡ್ತಾ ಇರ್ತಾರೆ. ಅದನ್ನು ನೋಡಿದಾಗ ಸೀತಾ ಅವರು, ರಾಮ್ ನನ್ನ ಫ್ರೆಂಡ್ ಹಾಗೆ ಸುಮ್ಮನೆ ನಡ್ಕೊಂಡ್ರ, ಅವರು ದೇಸಾಯಿ ಗ್ರೂಪ್ ಆಫ್ ಕಂಪನಿಯ ಓನರ್ ಅಂತ ಈ ವಿಷಯ ನನ್ನಿಂದ ಯಾಕೆ ಮುಚ್ಚಿಟ್ರು ಅಂತ ಸೀತಾ ಅವರಿಗೆ ಯೋಚನೆಗಳು ಬರ್ತಾ ಇರುತ್ತೆ. ಇಲ್ಲಿಗೆ ಶುಕ್ರವಾರದ ಪ್ರೋಮೋ ಸಂಚಿಕೆ ಮುಕ್ತಾಯ ಆಗುತ್ತೆ.